ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಸದ್ಯ ಟ್ರೆಂಡಿಂಗ್ನಲ್ಲಿರುವ ಜೋಡಿ ಎಂದರೆ ಕಾಟೇರ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಮೆಂತೋರೋ. ಈ ವರ್ಷದ ಆಗಸ್ಟ್ 11ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಈ ಜೋಡಿ ಮೊದಲ ದೀಪಾವಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಇದೀಗ ದೀಪಾವಳಿ ಹಬ್ಬ ಆಗಿರುವ ಒಂದೇ ವಾರದಲ್ಲಿ ಇದೀಗ ಇಬ್ಬರು ಸೇರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಏನಿದು ಗುಡ್ ನ್ಯೂಸ್? ಇವರು ಗರ್ಭಿಣಿಯಾದ್ರ? ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ಜೋಡಿ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ನಟಿ ಸೋನಲ್ ಮೆಂತೋರು ತಮಗೆ ಜೀವನದಲ್ಲಿ ಇಷ್ಟವೇ ಇಲ್ಲದ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಟಿ ನಯನ ಸಂದರ್ಶನದಲ್ಲಿ ಮಾತನಾಡಿದ ಅವರು, ತರುಣ್ ಸುಧೀರ್ ಹಾಗೂ ಸೋನಲ್ ಇಬ್ಬರಲ್ಲಿ ಯಾರು ಬೆಳಗ್ಗೆ ಬೇಗ ಏಳುವುದು ಎನ್ನುವ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಈ ಪ್ರಶ್ನೆಗೆ ಮೊದಲು ಉತ್ತರಿಸಿದ ತರುಣ್ ಸುಧೀರ್, ಪಾಪ ಅವರು ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಮ್ಮ ಅಪಾರ್ಟ್ಮೆಂಟ್ ಮುಂದೆ ನೀರು ಹಾಕಿ, ರಂಗೋಲಿ ಇಟ್ಟು, ಪೇಪರ್ ಒಳಗೆ ಇಟ್ಟು, ಹಾಲಲ್ಲಿ ಬಿಸಿ ಮಾಡಿ, ಈ ಎಲ್ಲ ಕೆಲಸ ಮುಗಿಸಿ ದೇವರಿಗೆ ದೀಪ ಹಚ್ಚುವಾಗ ಕೈ ಸುಡುತ್ತಲ್ಲ, ಆವಾಗ ಅವರಿಗೆ ಎಚ್ಚರ ಆಗುತ್ತದೆ. ಆಗ ಎದ್ದು ನೋಡುವಾಗ ಗಂಟೆ 9 ಆಗಿರುತ್ತದೆ. ನಾನು ಆಗ ಆಫೀಸ್ಗೆ ರೆಡಿಯಾಗಿ ಆಗಿರುತ್ತೇನೆ. ನೀವು ಈಗ ಎದ್ರ ಕೇಳ್ತಾರೆ. ನಾನು ಎದ್ದು ನನ್ನ ಕ್ರಿಕೆಟ್ ಮುಗಿಸಿ ತಿಂಡಿ ಎಲ್ಲ ತಿಂದು ಎಲ್ಲ ಕೆಲಸ ಮುಗಿಸಿರುತ್ತೇನೆ. ಆವಾಗ ಇವರು ಎದ್ದೇಳುತ್ತಾರೆ ಎಂದು ಸೋನಲ್ ಬೆಳಗ್ಗೆ ಬೇಗ ಎದ್ದೇಳಲ್ಲ ಎನ್ನುವುದನ್ನ ಪರೋಕ್ಷವಾಗಿ ತಮಾಷೆಯಾಗಿ ಹೇಳಿದ್ದಾರೆ. ಇನ್ನು ಇವರಿಬ್ಬರ ಸಂದರ್ಶನದಲ್ಲಿ ಇದೀಗ ಒಂದು ಸುಳಿವು ಬಿಟ್ಟುಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹೌದು, ಮುಂದಿನ ದಿನಗಳಲ್ಲಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಇಡುತ್ತಿವೆ ಅಂತ ಹೇಳ್ತಿದ್ದಾರೆ. ಆ ಸಿಹಿ ಸುದ್ದಿ ಏನು ಅಂತ ಕೇಳಿದಾಗ ಇಬ್ಬರು ಸೇರಿ ನಕ್ಕಿದ್ದಾರೆ. ಆದರೆ ಜನರು ಮಾತ್ರ ಗರ್ಭಿಣಿಯಾಗಿದ್ದಾರಾ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಆದರೆ ಈ ಜೋಡಿ ಮಾತ್ರ ಯಾವುದೇ ರೀತಿಯಾಗಿ ಗರ್ಭಿಣಿ ಆಗಿರುವ ಬಗ್ಗೆ ತಿಳಿಸಿಲ್ಲ. ಇದೀಗ ಈ ಜೋಡಿ ಇಬ್ಬರು ಸೇರಿ ಸಿನಿಮಾ ಮಾಡ್ತೀವಿ ಅಂತ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಇವರಿಬ್ಬರ ಜೋಡಿ ಸಿನಿಮಾ ಮಾಡಿ ಇವರು ಕೂಡ ಮಿಂಚಬೇಕಾ? ಇವರು ನಾಯಕ ನಾಯಕಿಯಾಗಿ ಮಿಂಚಿದರೆ ಇವರು ಕೂಡ ನಿಮಗೆ ಇಷ್ಟನಾ? ತಪ್ಪದೆ ಕಾಮೆಂಟ್ ಮಾಡಿ.